ದೇಶದ ಅಪ್ರತಿಮ ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಅವರ ಕುರಿತು ಆಕ್ಷೇಪಾರ್ಹ ಹೇಳಿಕೆ ನೀಡಿರುವ ಆರೋಪಿ ವಕೀಲ ವಿದ್ಯಾಧರ್ ಗಡಿಪಾರಿಗೆ ಆಗ್ರಹಿಸಿ ಕೊಡಗು ಸರ್ವಜನಾಂಗಗಳ ಒಕ್ಕೂಟದ ವತಿಯಿಂದ ಗುರುವಾರದಂದು ಕರೆ ನೀಡಿದ್ದ ಅರ್ಧ ದಿನದ ಕೊಡಗು ಬಂದ್ಗೆ ನಾಪೋಕ್ಲುವಿನಲ್ಲಿ ಉತ್ತಮ ಸ್ಪಂದನೆ ದೊರೆಯಿತು. ನಾಪೋಕ್ಲು ಕೊಡವ ಸಮಾಜ, ಚೇಂಬರ್ ಆಫ್ ಕಾಮರ್ಸ್, ಆಟೋ ಚಾಲಕರ ಸಂಘ ಬೆಂಬಲ ಸೂಚಿಸಿದ ಹಿನ್ನೆಲೆ ನಾಪೋಕ್ಲು ಪಟ್ಟಣದ ಎಲ್ಲಾ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ವರ್ತಕರು ಬೆಂಬಲ ಸೂಚಿಸಿದರು. ಅದರಂತೆ ನಾಪೋಕ್ಲುವಿನ ಆಟೋ ಚಾಲಕರ ಸಂಘದಲ್ಲೂ ಬೆಂಬಲ ಸೂಚಿಸಿದ ಹಿನ್ನೆಲೆ ಆಟೋ ಚಾಲನೆಯನ್ನು ಸ್ಥಗಿತಗೊಳಿಸಿ ಬೆಂಬಲ ಸೂಚಿಸಿದರು. ಸರ್ಕಾರಿ ಬಸ್ಗಳು ಹೊರತುಪಡಿಸಿ ಖಾಸಗಿ ಬಸ್ಗಳ ಸಂಚಾರ ಸಂಪೂರ್ಣ ಸ್ಥಗಿತವಾಗಿದ್ದರಿಂದ ಜನಸಂಚಾರ ವಿರಳವಾಗಿ ಕಂಡಿದೆ. ಹಾಲು, ಪತ್ರಿಕೆ, ಮೆಡಿಕಲ್, ಸರ್ಕಾರಿ ಶಾಲೆ, ಸರ್ಕಾರಿ ಕಚೇರಿ, ಆರೋಗ್ಯ ಸೇವೆಗಳು ಎಂದಿನಂತೆ ನಡೆಯಿತು. ನಾಪೋಕ್ಲು ಪಟ್ಟಣದಲ್ಲಿ ಆಯೋಜಿಸಲಾದ ಪ್ರತಿಭಟನೆಯಲ್ಲಿ ನಾಪೋಕ್ಲು ಕೊಡವ ಸಮಾಜ, ಚೇಂಬರ್ ಆಫ್ ಕಾಮರ್ಸ್, ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ದೇಶಕಂಡ ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಅವರ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಆಕ್ಷೇಪಾರ್ಹ ಹೇಳಿಕೆ ನೀಡಿರುವ ಆರೋಪಿ ವಕೀಲ ವಿದ್ಯಾಧರ್ನನ್ನು ಗಡಿಪಾರು ಮಾಡಬೇಕೆಂದು ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಪ್ರಕರಣವನ್ನು ಎನ್ಐಎ ತನಿಖೆಗೆ ವಹಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಾಪೋಕ್ಲು ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ಸಿ ನಾಣಯ್ಯ ಅವರು ಮಾತನಾಡಿ, ದೇಶದ ಅಪ್ರತಿಮ ವೀರ ಸೇನಾನಿಗಳ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಸಂದೇಶವನ್ನು ಹರಿಯಬಿಟ್ಟ ಆರೋಪಿ ವಕೀಲ್ ವಿದ್ಯಾಧರ್ ಎಂಬುವವನನ್ನು ಜಿಲ್ಲೆಯಿಂದಲ್ಲ, ದೇಶದಿಂದಲೇ ಗಡಿಪಾರು ಮಾಡಬೇಕು. ದೇಶದ ವೀರ ಸೇನಾನಿಗಳನ್ನು ಅವಮಾನಿಸಿದ ರೀತಿಯನ್ನು ಗಮನಿಸಿದರೆ ನಮ್ಮ ದೇಶದ ಸೈನ್ಯವನ್ನು ಒಂದು ರೀತಿ ಅಲ್ಲೋಲ ಕಲ್ಲೋಲ ಮಾಡುವ ಪ್ರಯತ್ನದ ಸುಳಿವು ಸಿಕ್ಕಿದೆ. ಆರೋಪಿಯು ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರ ಜೊತೆಯಲ್ಲಿ ಅವರ ಒಡನಾಟ ಇರುವಂತಹ ಮಾಹಿತಿ ಕೂಡ ಇದೆ ಎಂದರು.
ನಮಗೆ ಸಿಕ್ಕಿದೆ. ಈಗಾಗಲೇ ಮಾನ್ಯ ತಿಮ್ಮಯ್ಯನವರು ಹೇಳಿದಾಗೆ ನಕ್ಸಲ್ ಚಟುವಟಿಕೆಗಳಲ್ಲಿ ತೊಡಗಿಕೊಂಡವರ ಜೊತೆಯಲ್ಲಿ ಇವರ ಒಡನಾಟ ಇದೆ ಅನ್ನುವಂತಹ ಮಾಹಿತಿ ಇದೆ. ಅವರ ಪರವಾಗಿ ವಾದಿಸಿದಂಥ ಈ ಒಬ್ಬ ವ್ಯಕ್ತಿ ಇದೀಗ ನೋಡಿದಾಗ ತಾನೇ ಒಬ್ಬ ನಕ್ಸಲ್ ಅನ್ನುವಂತಹ ರೀತಿಯಲ್ಲಿ ತನ್ನನ್ನು ಬಿಂಬಿಸಿಕೊಂಡು ನಮ್ಮ ಜನಸಾಮಾನ್ಯರಲ್ಲಿ ನಮ್ಮ ಜನಾಂಗೀಯ ನಿಂದನೆಯನ್ನು ಮಾಡುತ್ತಾ, ನಮ್ಮ ಒಳಗಡೆಗೆ ಸಂಘರ್ಷವನ್ನು ತಂದಿಟ್ಟುಕೊಳ್ಳುತ್ತಾ, ನಮ್ಮ ಈ ಒಂದು ಜಿಲ್ಲೆಯ ಶಾಂತಿಯನ್ನು ಕದಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಉಗ್ರ ಶಿಕ್ಷೆ ಆಗಬೇಕು. ನಾನು ನಿನ್ನೆ ಹೇಳಿದ ಹಾಗೆ ಕೇವಲ ಈ ನಾಡಿನಿಂದ ಮಾತ್ರವಲ್ಲ, ಈ ರಾಜ್ಯದಿಂದ ಮಾತ್ರವಲ್ಲ, ಒಂದು ದೇಶದ್ರೋಹವನ್ನು ಮಾಡಿರತಕ್ಕಂಥ ಈ ಒಬ್ಬ ವ್ಯಕ್ತಿಯನ್ನ ನಮ್ಮ ಈ ಭರತ ಖಂಡದಿಂದಲೇ ಗಡೀಪಾರು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ವೇಳೆ ಇದರಲ್ಲಿ ವಿಫಲತೆಯನ್ನು ಕಂಡಿದೆಯಾದಲ್ಲಿ ನಾವು ಮುಂದಿನ ದಿವಸಗಳಲ್ಲಿ ಎಲ್ಲ ಸಮಾಜಗಳು, ಎಲ್ಲ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ಒಂದು ಉಗ್ರವಾದಂತಹ ಹೋರಾಟವನ್ನು ನಾವು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಅದಕ್ಕೆ ನಾವು ಎಲ್ಲ ರೀತಿಯ ರೂಪುರೇಷೆಗಳನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು
Napoklu chamber of commerce ಅಧ್ಯಕ್ಷ ಬಿದ್ದಾಟಂಡ ತಮ್ಮಯ್ಯ ಮಾತನಾಡಿ, ಕೊಡಗಿನಾದ್ಯಂತ ಜಾತ್ಯತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಬಂದ್ಗೆ ಬೆಂಬಲ ನೀಡಿರುವುದು ಅಭಿನಂದನಾರ್ಹ. ಈ ಒಂದು ಕಾರ್ಯ ನಿನ್ನೆ ಮೊನ್ನೆಯಿಂದಲ್ಲ, ಹಲವು ವರ್ಷಗಳಿಂದಲೇ ನಮ್ಮ ದಂಡನಾಯಕರನ್ನು ಅವಮಾನಿಸುತ್ತಿದ್ದಾರೆ. ಕಳೆದ 7-8 ವರ್ಷಗಳ ಹಿಂದೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿಗೆ ಚಪ್ಪಲಿ ಹಾರ ಹಾಕಿದ್ದರು. ಆಗಲೂ ಕೂಡ ನಾವು ಹೋರಾಟ ಮಾಡಿದ್ದೆವು. ಆವಾಗ ಕೂಡ ನಾಮಕಾವಸ್ಥೆಗೆ ಯಾರನ್ನೋ ಬಂಧಿಸಿ ಬಿಡುಗಡೆ ಮಾಡಿದ್ದರು. ಆ ಒಂದು ಪ್ರಕರಣದಲ್ಲೂ ಈಗಿನ ಆರೋಪಿ ವಕೀಲ ವಿದ್ಯಾಧರನ ಕೈವಾಡವೇ ಇದೆ ಎಂಬ ಸಂಶಯ ವ್ಯಕ್ತವಾಗುತ್ತಿದೆ. ಇವನೊಬ್ಬನೇ ಅಲ್ಲ, ಇವನ ಹಿಂದೆ ಕಾಣದ ಕೈಗಳ ಕೈವಾಡವಿದ್ದು ಸೂಕ್ತ ತನಿಖೆ ನಡೆಸಿ ಅವರೆಲ್ಲರನ್ನೂ ಬಯಲಿಗೆ ತಂದು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು.
ಚಪ್ಪಲಿನ ಹಾರ ಹಾಕಿದರು. ಆಗಲೂ ಸಮೇತ ನಾವು ಮಡಿಕೇರಿಯಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ತಿಮ್ಮಯ್ಯ ಫಾರ್ಮ್ ವತಿಯಿಂದ ಅದನ್ನು ಪ್ರತಿಭಟನೆ ಮಾಡಿ ತುಂಬ ಹೋರಾಡಿದ್ವಿ. ಅದರಲ್ಲಿ ಆದರೆ ನಾಮಕ ವ್ಯವಸ್ಥೆಗೆ ಯಾವನೋ ಒಬ್ಬ ಹೆಂಡ ಕುಡ್ಕನ, ಒಬ್ಬ ಗಾಂಜಾ ಕುಡ್ಕನ ಅರೆಸ್ಟ್ ಮಾಡಿ ಯಾವನು ಮಾಡಿದ ಅವನಿಗೆ ತೇಪ ಹಚ್ಬಿಟ್ಟು ಅದನ್ನು ಬಿಟ್ಬಿಟ್ರು. ಅದರಲ್ಲೂ ಇವನ ವಿದ್ಯಾಧರನ ಕೈವಾಡ ಇದೆ ಅಂತೇಳಿ ನಾನು ಇದಕ್ಕೆ ಅವನು ಒಬ್ಬಲ್ಲ, ಅವನ ಜೊತೆಲಿ ಇದಕ್ಕೂ ಸ್ವಲ್ಪ ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ಇವ್ರನ್ನ ನಮ್ಮ ಸ್ನೇಹಿತರು ಹೇಳ್ದಂಗೆ NIA enquiry ಮಾಡಿದ್ರೆ ಅವ್ರನ್ನೆಲ್ಲ ಬಯಲಿಗೆ ಬರ್ತದೆ. ಅವರ ಜೊತೆಯಲ್ಲಿದ್ದವರು ಅವ್ರದ್ದೊಂದು ತಂಡನೇ ಇದೆ. ಈ ನಮ್ಮ ಒಂದೊಂದು ಜನಾಂಗಗಳನ್ನು ಹೀಯಾಳಿಸೋದು, ಒಂದೊಂದು ಒಬ್ಬೊಬ್ಬರ ಅಧಿಕಾರಿಗಳನ್ನು ಹೀಯಾಳಿಸೋದು ಇಂತ ಇದೆ. ಅದನ್ನು ನಿಜವಾಗಿ ಖಂಡನೀಯ. ಇವತ್ತು ನಾವು ಅವ್ರನ್ನ ಗಡಿಪಾರು ಮತ್ತು ಅವರ ಏನು ಕೋರ್ಟಿನಲ್ಲಿ ಬಾರ್ ಅಸೋಸಿಯೇಷನ್ ಸದಸ್ಯರಾಗಿದ್ದಾರೆ, ಅವ್ರನ್ನ ಕೂಡಲೇ ಬಾರ್ ಅಸೋಸಿಯೇಷನ್ ಅವ್ರನ್ನ ಬಾರದ ಪರ್ಮನೆಂಟಾಗಿ ಡಿಬಾರ್ ಮಾಡಬೇಕು. ಅಲ್ಲದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಸೇರಿಕೊಂಡು ಅದನ್ನು, ಯಾಕೆಂದರೆ ಅವರಿಗೆ ನಕ್ಸಲೈಟ್ಸ್ ಲಿಂಕ್ ಇದೆ ಸಮೇತ ಇದು ಇನ್ಫಾರ್ಮೇಷನ್ ಇದೆ. ದಯವಿಟ್ಟು ಇದನ್ನು ಎಲ್ಲರೂ ತಿಳ್ಕೊಂಡು ಇವತ್ತೆಲ್ಲರೂ ಬಂದು ಸೇರಿದ್ದಕ್ಕೆ ಎಲ್ಲ ಸಂಘ ಸಂಸ್ಥೆಗರಿಗೂ, ಅದರಲ್ಲೂ ನಮ್ಮ ಚಾಲಕರು ಅವರ ಹೊಟ್ಟೆಪಾಡಿಗಾಗಿ ಒಂದು ದಿವಸ ಕೆಲಸ ಮಾಡೋರು ಸಮೇತ ಇವತ್ತು ಮಧ್ಯಾಹ್ನದವರೆಗೆ ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಮತ್ತು ಎಲ್ಲ ಅಂಗಡಿ ಮುಂಗಟ್ಟುಗಳಿಗೂ ನಾವು ಚೇಂಬರ್ ಆಫ್ ಕಾಮರ್ಸಿನ ಪರವಾಗಿ ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ.
ಮಾಜಿ ಸೈನಿಕ ಕೊಂಡಿರ ನಾಣಯ್ಯ, ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಶಿವಚಾಳಿಯಂಡ ಅಂಬಿಕಾರ್ಯಪ್ಪ, ಚೇಂಬರ್ ಆಫ್ ಕಾಮರ್ಸ್ ಸದಸ್ಯ ಮನ್ಸೂರ್ ಅಲಿ ಮಾತನಾಡಿ, ದೇಶದ ವೀರ ಸೇನಾನಿಗಳನ್ನು ಅವಮಾನಿಸಿದ ಆರೋಪಿ ವಕೀಲ ವಿದ್ಯಾಧರ್ ಎಂಬಾತನನ್ನು ಸೂಕ್ತ ತನಿಖೆಗೆ ಒಳಪಡಿಸಬೇಕು. ಆದರೆ ಮಾತ್ರ ಇದರ ಹಿಂದೆ ಇರುವ ಕಾಣದ ಕೈಗಳ ಕೈವಾಡವನ್ನು ಬಯಲಿಗೆ ತಂದು ಅವರನ್ನು ಕೂಡ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಾಪೋಕ್ಲು ಕೊಡವ ಸಮಾಜದ ಜಂಟಿ ಕಾರ್ಯದರ್ಶಿ ಕುಶು ಕುಶಾಲಪ್ಪ, ವ್ಯವಸ್ಥಾಪಕ ಶಿವಚಾಳಿಯಂಡ ಜಗದೀಶ್, ನಿರ್ದೇಶಕರಾದ ನಾಯಕಂಡ ಮುತ್ತಪ್ಪ, ಬೊಪ್ಪೆರ ಜಯ ಕಾವೇರಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ನೇತೃತ್ವದಲ್ಲಿ ಪೊಲೀಸರು ಬಂದೋಬಸ್ತ್ ಕಲ್ಪಿಸಿದ್ದರು.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಬರೀ ಕೊಡಗಿಗೆ, ಕೊಡಗು ಒಂದು ಸಮುದಾಯಕ್ಕೆ ಆಗಿರೋ ಅಪಮಾನ ಅಲ್ಲ ಇದು, ಇಡೀ ಕೊಡಗಿನ ಪ್ರತಿಯೊಂದು ಜನರಿಗೆ ಆಗಿರುವ ಒಂದು ಅಪಮಾನ ಇದು. ಆದ್ದರಿಂದ ಇದರ ಹಿಂದೆ ಯಾರು ದೊಡ್ಡ, ನಮ್ಮ ಅಂಬಿಯವರು ಹೇಳಿದಂಗೆ ಒಂದು ದೊಡ್ಡ ಕೈವಾಡವೇ ಇದೆ ಇದರ ಹಿಂದೆ. ಬರೀ ಒಬ್ಬ ಒಂದು ವಿದ್ಯಾಧರಿಂದ ಈ ಥರ ಮಾಡೋಕ್ಕಾಗಲ್ಲ, ಆ ಥರ ಮಾಡೋಕೆ ಅವ್ರಿಗೆ ಇದು ಶಕ್ತಿನೂ ಇಲ್ಲ. ಅದು ಇದನ್ನು NIAಗೆ ವಹಿಸಿ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಅವ್ರನ್ನ ಇಲ್ಲಿಂದ ಗಡೀಪಾರು ಮಾಡೋ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕಂತ ಕೇಳ್ಕೊಳ್ತಾ ನಾನು ಇಲ್ಲಿ ಸೇರಿದ ಎಲ್ಲರಿಗೂ.
ನಮ್ಮ ನಾಪೋಕ್ಲಲ್ಲ, ಕೊಡಗು ಎಲ್ಲ chamber of commerce ಇವರ ವತಿಯಿಂದಲೂ ಎಲ್ಲರ ವತಿಯಿಂದಲೂ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಾಗಿ ಕಾಣ್ತಿವೆ. ಕಾರಣ, ಈ ಹಿಂದೆ ವಿದ್ಯಾಧರ್ ಅಂತ ಹೇಳುವವರು ನಮ್ಮ ದಂಡನಾಯಕರ ಎರಡು ಜನರು ಮಹಾ ವ್ಯಕ್ತಿಯನ್ನು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯನವರನ್ನು ಅವಹೇಳನಕಾರಿಯಾಗಿ ವಾಟ್ಸಪ್ಪಲ್ಲಿ ಬೇರೆಯವರ ವಾಟ್ಸಪ್ಪನ್ನು ಉಪಯೋಗಿಸಿ ನಿಂದನೆ ಮಾಡಿದ್ದು ಇಡೀ ನಾಪೋಕ್ಲಿಗೆಲ್ಲ, ಕರ್ನಾಟಕಕ್ಕೆಲ್ಲ, ಭಾರತ ದೇಶಕ್ಕೆಲ್ಲ, ಹೊರ ದೇಶಕ್ಕೆಲ್ಲ, ಎಲ್ಲ ಇಡೀ ವಿಶ್ವಕ್ಕೆ ಒಂದು ಅವಮಾನವಾದ ಒಂದು ಸಂಗತಿಯನ್ನು ನಾವು ಅನುಭವಿಸಿದ್ದೇವೆ. ಆದರೆ